ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇವತ್ತ ಮಾತ್ರ ಕಿಂಡಿ ಕಡಲ ಮ್ಯಾಚ್ ಆಗತ್ತ. ಯಾರ ಜೋಡಿ ಐತಿ? ಡೆಲ್ಲಿದ್ರ ಜೋಡಿ ಐತಿ ನಮ್ದು ಆರ್ ಸಿ ಬಿ ಮತ್ತ ಡೆಲ್ಲಿ. ಅದು ಎಲ್ಲಿ? ನಮ್ ಬೆಂಗಳೂರ್ದಾಗ ಐತಿ. ಅವನು ನಮ್ ಬೆಂಗಳೂರ್ದಾಗ ಸೋಲಕತ್ ಬಿಟ್ರ ನಮ್ಮ ಆರ್ ಸಿ ಬಿ. ಅವ್ರ ಮನ್ಯಾಗ ಆದ್ರ ಹಾಕಿ ಹೊರದ್ ಬರ್ತಾರ. ಮಾನ್ಯ ಮುಂಬೈದಾರ ನೋಡಿದ್ರಲ್ಲ, ಜೀವ ಬಾಯಿಗೆ ಬರಿಸಿ ಗೆಲ್ಲಿ ಗೆಲ್ಸಿದ್ರ ನಮ್ದು ಆರ್ ಸಿ ಬಿನ. ಇದು ನಾವು ಎಟ್ಟ ಮ್ಯಾಚ್ ಎತ್ತ ಒಂದ್ ಮ್ಯಾಚ್ ಲಾಸ್ಟ್ ತನ ಒಯ್ದಿದ್ದಿಲ್ಲ ನಮ್ದು ಆರ್ ಸಿ ಬಿ ಅವ್ರು. ಬಟ್ ಈ ಮ್ಯಾಚ್ ಮುಂಬೈದವ್ರ ಜೋಡಿ ಮ್ಯಾಚ್ ಅಂಕರು ಯಪ್ಪ ಕೇಳಬಾರ್ದು, ಆ ನಮನಿ ಮಾಡಿಟ್ರ. ನಮ್ ಹಾರ್ದಿಕ್ ಪಾಂಡ್ಯ ಯಾವಾಗ ಬಂದ ನಾಯಿ ಹೊಡ್ದಂಗ್ ಹೊಡ್ಯಾಕತ್ತಾವ ಎಲ್ಲಾರ್ನು. ಬಾಲ್ ಯಾರ ಬಾಲ್ ಕೇಳಿಲ್ಲ, ನಾಯಿ ಹೊಡ್ದಂಗ್ ಶಿಸ್ತ ಹೊಡ್ದ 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 ಆರ್ ಸಿ ಬಿ ಬಾಲರ್ ತಣ್ಣಗಾಗಿದ್ರ. ಮ್ಯಾಚ್ ಸೋತ್ ಬಿಟ್ರಪ್ಪ ಅನ್ನೋ ಟೈಮ್ನ್ಯಾಗ ನಾವು ಒಂದಕ್ಕೊಂದ್ ವಿಕೆಟ್ ತೆಗದ್ ನೋಡ. ಜಾಸ್ ಹಜಲ್ವುಡ್ ತೆಗದ, ಭುವನೇಶ್ವರ್ ತೆಗದ, ಲಾಸ್ಟ್ ಓವರ್ ಕೃಣಾಲ್ ಪಾಂಡ್ಯ ಮೂರ್ ವಿಕೆಟ್ ಕಿಂಡಿ ಕಡಲ ಮಾಡಿ ಮ್ಯಾಚ್ ಗೆದ್ದ ಬಿಟ್ರ ನಮ್ಮ ಆರ್ ಸಿ ಬಿ ಅವ್ರು. ನಾವು ಮುಂಬೈ ಜೋಡಿ ಗೆದ್ದ ಟಾಪ್ ಟಾಪ್ ಟೂ ಒಳಗ ನಮ್ದು ಆರ್ ಸಿ ಬಿನ ಐತಿ ಸದ್ಯಕ್ಕ. ನಾವಂಕರ್ ಚಿಂತೆನ ಮಾಡಂಗಿಲ್ಲ, ನೆಕ್ಸ್ಟ್ ಯಾರ ಬರ್ಲಿ. ಆದ್ರ ನಾ ಇವತ್ತ ಡೆಲ್ಲಿ ಜೋಡಿ ಐತಿ ಮ್ಯಾಚ್, ಪಕ್ಕ ಹೇಳ್ತೀನಿ ನಮ್ದು ಆರ್ ಸಿ ಬಿನ ಗೆಲ್ಲತ್ತ. ಅವ್ರದಾಗ ಟೀಮ್ನ್ಯಾಗ ಮಸ್ತ್ ಮಸ್ತ್ ಪ್ಲೇಯರ್ ಅದಾವ. ನಮ್ದು ಆರ್ ಸಿ ಬಿ ಹಳೆ ಹುಲಿ ಕ್ಯಾಪ್ಟನ್ ಅದ್ರಾಗ ಹೋಗ್ಬಿಟ್ಟೈತಿ. ನಾವು ಅವನ ಬಿಡಲ್ಲ, ಅವರು ಸ್ವಲ್ಪ ಫೈಟ್ ಕೊಡ್ತಾರ. ನಾವಾದ್ರೂ ಕಿಂಡಿ ಕಡಲ ಮ್ಯಾಚ್ ಮಾಡ್ತೀವಿ, ನಾವ ಗೆಲ್ಲುದ. ನಮ್ kl Rahul ನೋಡ್ರಲ್ಲಿ, ನಮ್ ಕರ್ನಾಟಕದ ಹುಡುಗ, ನಮ್ ಕರ್ನಾಟಕದ ಪ್ಲೇಯರ್ ಅವ್ರ ಮನಿಗ್ ಹೋಗಿ ಆಡಕತ್ತಾನ. ಡೆಲ್ಲಿದರ್ ದತ್ತು ಪುತ್ರ ಆಡಕತ್ತಾನ. ಕೊಹ್ಲಿ ಡೆಲ್ಲಿ ದತ್ತು ಪುತ್ರ ನಮ್ದ್ ಆರ್ ಸಿ ಬಿ ಒಳಗ ಆಡಕತ್ತಾನ. ನಮ್ ಮನಿ ಮಗ ಅವ್ರದ್ರಾಗ ಆಡಕತ್ತಾನ, ಅವ್ರ ಮನಿ ಮಗ ನಮ್ದ್ರಾಗ ಆಡಕತ್ತಾನ. ಒಂಥರ ಅಣ್ಣ ತಮ್ಮರ ಜಗಳ ಇದ್ದಂಗಿದ. ಏನಾರ ಆಗ್ಲಿ ನಮ್ದ್ ಆರ್ ಸಿ ಬಿನ ಗೆಲ್ಲಿ. ನೋಡ್ರಿ, ಅವ್ರದ್ರೊಳಗ ಫಸ್ಟ್ ಹೇಳ್ಬಿಡ್ತೀನಿ ನಿಮ್ಗ, ಮ್ಯಾಕ್ಗುರ್ಕ್ ಬರ್ತಾನ ಅವ. ಕಂಟಿನ್ಯೂ ಆತ ಮೂರ್ ಮ್ಯಾಚ್ ಆಡಿಲ್ಲ. ಬಟ್ ಈ ಮ್ಯಾಚ್ ಏನಾರ ಆಡಿದ್ರ ಆರ್ ಸಿ ಬಿ ಜೋಡಿ ಆಡಿದ್ರಪ್ಪ ಅಂದ್ರೆ ಚಿತ್ತಲ್ ಪತ್ತಲ್ ಆಗತ್ ನಮ್ದು ಆರ್ ಸಿ ಬಿ. ಮತ್ತ ಅವ್ರದ್ರ ಜೋಡಿ ನಮ್ದು ಆರ್ ಸಿ ಬಿ ಹಳೆ faf du plessis ಆಡಕ್ ಕುಂತಾನ. ಮತ್ kl Rahul ಆಡ್ತಾನ. ಚಲೋ ಬ್ಯಾಟಿಂಗ್ ಹತ್ತೇವ ಮೂರ್ ಮಂದಿವು. ನಡ್ಬರ್ಕ್ಲವ್ರು ಮತ್ತೊಂದ್ ಸ್ವಲ್ಪ ಚಾರ್ ಚೂರ್ ಹೊಡ್ಕೊಂತ ಹೋಗಾರ. ಬಾಲಿಂಗ್ದಾಗ ಅವ್ರದ್ರಾಗ ಚಲೋ ಬಾಲಿಂಗ್ ಹಾಕಾಕತ್ತಾರ. ಆ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಚಲೋ ಆಡ್ಸಾಕತ್ತಾನ. ಮೂರಕ್ ಮೂರು ಗೆದ್ದ ಟಾಪ್ ನಂಬರ್ ಒನ್ ಆಗದಾರ ಅವ್ರ. ಒಂದ್ ಮ್ಯಾಚ್ ಎರಡ್ ಸಾವಿರದ ಇಪ್ಪತ್ತೈದರಾಗ ಸೋಲಾರ್ದಂತಂದ್ರ ಅದ ಒಂದ ಟೀಮ್ ಡೆಲ್ಲಿ. ನಮ್ದು ಅವ್ರ ಜೊತೆ ಆಡಕತೈತಿ ಆರ್ ಸಿ ಬಿ. ಪಕ್ಕ ಗೆಲ್ತೀವಿ ನಾವ. ಈ ಒಂದೇದ ಅವ್ರಿಗೆ ಸೋಲು ಕೊಟ್ಟ ಕೊಡ್ತೀವಿ. ಅದು ನಮ್ ಬೆಂಗಳೂರ್ದಾಗ ಐತಿ, ಅದ ಒಂದ್ ಸ್ವಲ್ಪ ಟೆನ್ಷನ್ ಆಗೈತ್ ನಮ್ಗ. ಹಾ ಬೆಂಗಳೂರ್ದಾಗ ಇದ್ದ ಮ್ಯಾಚ್ ಸೋತ್ ಬಿಡ್ತೀವಿ ನಾವ್ ಪಸಕನ. ಬ್ಯಾರೆ ಊರಾಗಿದ್ರ ಅಲ್ಲಿ ಹೋಗಿ ಹೊಡೆದ್ ಬರ್ತೀವಿ ನಾಯಿ ಹೊಡ್ದಂಗ. ನಮ್ ಬೆಂಗಳೂರಾಗ ನಾವ್ ಸೋಲಾಕತ್ ಬಿಟ್ಟಿವಿ ನಾವು. ಬೆಂಗಳೂರಿಗೆ ಯಾರ ಮನಿ ಮೇಲೆ ಮಂತ್ರಸ್ಯಾರ ಏನ್ ಪಿಚ್ಚಿಗೆ ಗೊತ್ತಾಗವಲ್ದ. ಏನಾರಾಗ್ಲಿ ನಾವ್ ಮಾತ್ರ ಗೆದ್ದು ಬರೋನು. ನೋಡ್ರಿ, ಲಾಸ್ಟ್ ಟೈಮ್ ನಮ್ದು ಹುಲಿ ಒಂದ್ ಸ್ವಲ್ಪ ಜಲ್ದಿ ಔಟ್ ಆಗೈತಿ, ಫಿಲಿಪ್ ಸಾಲ್ಟ್.
ಬಟ್ ಇವ್ರ ಜೋಡಿ ಮಾತ್ರ ಕಡಿತಾನವ, ಬಿಡಂಗಿಲ್ಲ. ಕಿಂಗ್ ಕೊಹ್ಲಿ ಹೋದ್ ಸತಿ ಬೆಸ್ಟ್ ಹಾಫ್ ಸೆಂಚುರಿ ಆಗೈತಿ. ಈ ಸತಿ ಫುಲ್ ಸೆಂಚುರಿ ಹೊಡ್ಲಿ ಅದ. ನಮ್ಗೆ ಎಷ್ಟ್ ಹೊಡಿತಾನ ಅಷ್ಟು ಚಲೋನ. ನಮ್ Rajat Patidar ನೋಡ್ರಿ, ಕ್ಯಾಪ್ಟನ್ ಅನ್ನ ಪ್ರೆಷರ್ ಇಲ್ಲ. ಆ ಸ್ಪಿನ್ ಬಾಲರ್ ನಾಯಕ್ ಹೊಡ್ದಂಗ್ ಹೊಡಿತಾನ, ಎಲ್ಲಾ ಕಿಂಡಿ ಕಡಲ ಬ್ಯಾಟಿಂಗ್ ಮಾಡ್ತಾನ. ಇವ್ ಒಬ್ಬೊಬ್ರು ಸ್ಪಿನ್ ಬಾಲರ್ ನುಚ್ಚು ನೂರ್ ಮಾಡೋಗಿತಾನ. ಅವ್ರೊಳಗ ಸ್ಪಿನ್ ಮೂರ್ ಮಂದಿ ಅದಾರ, ನಮ್ದೊಳಗ ಸ್ಪಿನ್ ಆಡಕ್ ನಾಲ್ಕ್ ಮಂದಿ ಬ್ಯಾಟ್ಸ್ಮನ್ ಅದಾರ. ಲಿವಿಂಗ್ಸ್ಟನ್ ಜಲ್ದಿ ಔಟ್ ಆದ. ಜಿತೇಶ್ ಶರ್ಮಾ ನೋಡ್ರಿ, ಬ್ಯಾಟಿಂಗ್ ಅಂದ್ರೆ ಜಿತೇಶ್ ಶರ್ಮಾ ಅಂದ್ರ ಹಾ ಹೇಳ್ದಂಗ ಮಾಡ್ತಾನ ಅವ. ನಮಗ ಒಂಥರ ಎಬಿಡಿ ನೆನಪ್ ಮಾಡ್ದಂಗ ಆತ್ ನೋಡ್ರಿ ಅವ. D K finisher role D K ಮಾಡ್ತಿದ್ದ ಹೋದ್ ಸಲ. ಈ ಸತಿ ನಮಗ ಚಲೋ ಬ್ಯಾಟ್ಸ್ಮನ್ ಸಿಕ್ಕನ್ ಜಿತೇಶ್ ಶರ್ಮಾ. ಒಂದ್ ಶಾಟ್ ಹೊಡೆದ್ ನೋಡ್ರಿ, ಬೋರ್ಡ್ ಬಿಟ್ಟು ಸೈಡ್ ಹೊಡೆದಲ್ಲ, ಅದನ್ನ ಸೇಮ್ ನಮ್ ಎಬಿಡಿ ವಿಲ್ಲರ್ ಹೊಡಿತಿದ್ದಂಗ ತರ. ತ್ರೀ ಸಿಕ್ಸ್ಟಿ ಪ್ಲೇಯರ್ ಅಂದ್ರೆ ಎಬಿಡಿ ವಿಲ್ಲರ್ಸ್. ಎಬಿಡಿ ವಿಲ್ಲರ್ನಾಗ ಯಾರು ಆಡಂಗಿಲ್ಲ ನೋಡ್ರಿ. ಅವನಂತ ಫಿನಿಶರ್ ಸಿಕ್ಕ ನಮ್ಗೆ ಜಿತೇಶ್ ಶರ್ಮಾ. ಚಲೋ ಬ್ಯಾಟಿಂಗ್ ಆಗತ್ತ. ಬಾಲಿಂಗ್ ಒಳಗ್ ಬಂದ್ರ ಎಲ್ಲಾರ ಕಿಂಡಿ ಕಡಲ್ಲ. ಭುವನೇಶ್ವರ್ ಚಲೋ ವಿಕೆಟ್ ತೆಗಿತಾನ, ಯಶ್ ದಯಾಳ್ ಮಾತ್ರ ಮಿಡಲ್ ಆರ್ಡರ್ದಾಗ ಒಗಿತಾನ, ಹ್ಯಾಸಲ್ವುಡ್ ಫಸ್ಟ್ ಗೆ ಒಗಿತಾನ, ಕಲ್ ಕಲ್ ಒಗಿತಾರ ಉಸ್ರು ನಮ್ದ್ರದಾಗ ಸಾಲಿಡ್ ಹಾಕ್ತಾರ. ಬಾಲಿಂಗ್ ಮಾತ್ರ ಕಿಂಡಿ ಕಡಲ್ ಐತಿ. ಅದ್ರೊಳಗ ನಮ್ದು ಕೃಣಾಲ್ ಪಾಂಡ್ಯ ಒಂದ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿತ್ತು ಲಾಸ್ಟ್ ಮ್ಯಾಚ್, ಅದ ಅವನ ಗೆಲ್ಸ್ಯಾನ ನಮಗ. ಲಾಸ್ಟ್ ಮ್ಯಾಚ್ ಮೇಲೆ ಮೇಲೆ ಹ್ಯಾಟ್ರಿಕ್ ಮಿಸ್ ಆತು, ಮೂರ್ ವಿಕೆಟ್ ತಗೊಂಡಾನ ಲಾಸ್ಟ್ ಓವರ್, ಮೂರ್ ವಿಕೆಟ್, ಟೋಟಲ್ ನಾಲ್ಕು ವಿಕೆಟ್. ಬೆಂಕಿ ಬ್ಯಾಟಿಂಗ್, ಬೆಂಕಿ ಬಾಲಿಂಗ್ ಆಗಿ ನಮ್ದು ಆರ್ ಸಿ ಬಿ ಗೆದ್ದೈತಿ. ಇದ್ರಂಗ ಇವ್ರ ಜೋಡಿ ಒಂದ್ ಆಡಿ ಗೆದ್ವಪ್ಪ ಅಂತಂದ್ರ ನಾವ ಟಾಪ್ ದಾಗ ಇರ್ತೀವಿ, ಅವ್ರಿಗೆ ಒಂದ್ ಸ್ವಲ್ಪ ಸ್ಟೆಪ್ ತಳಗ ಇಳಿಸ್ತೀವಿ. ಏನಾರ ಆಗ್ಲಿ ಕಿಂಡಿ ಕಡಲ ಮ್ಯಾಚ್ ನಮ್ದು ಆರ್ ಸಿ ಬಿ ವಿನ್ ಆಗ್ಲಿ. ಅವ್ರೊಳಗ ನಮ್ kl Rahul ಅದಾನ, kl Rahul ಹೊಡಿಲಿ, ಸೆಂಚುರಿ ಹೊಡಿಲಿ, ಬ್ಯಾಡ ನಾವ್, ಆದ್ರ ಮ್ಯಾಚ್ ಸೋಲ್ಲಿ. ಇದ ಒಂದ ಕೇಳ್ಕೊಳ್ಳೋದು ನಾವು. ನಮ್ದ್ರದೊಳಗ ಪ್ಲೇಯರ್ ಮಾತ್ರ ಚಿಂದಿ ಅದಾವು, ಅವ್ರದ್ರೊಳಗ ಪ್ಲೇಯರ್ ಚಲೋ ಅದಾವು. ಅವ್ರದ್ರೊಳಗ ನೋಡ್ರಿ ಬ್ಯಾಟಿಂಗ್ ಲೈನ್ ಅಪ್ ಸ್ವಲ್ಪ ಸ್ಟ್ರಾಂಗ್ ಐತಿ ಅವ್ರದ, ನಮ್ದು ಬಾಲಿಂಗ್ ಲೈನ್ ಅಪ್ ಸ್ಟ್ರಾಂಗ್ ಐತಿ. ಚಿಂತಿನ ಮಾಡಕ್ ಹೋಗಲ್ಲ, ನಮ್ದ ಮ್ಯಾಚ್ ಗೆಲ್ಲತ್ತ. ಏನಿದ್ರು ಕಮೆಂಟ್ ಮಾಡ್ರಿ, ಯಾರ್ ಗೆಲ್ಲತ್ತ ಅಂತಂದ್ ಕಮೆಂಟ್ ಮಾಡ್ರಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ.